ಶಬಾಷ್ ನರಸಿಂಹ, ಶಬಾಷ್. ನಿನ್ನನ್ನು ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ. ನಾನು ಮಾಡ್ಬೇಕಾಗಿರೋ ಎಷ್ಟೋ ಕೆಲಸನ ನಿನಗರಿವಿಲ್ಲದೆ ಮಾಡಿ ಮುಗಿಸಿಬಿಟ್ಟಿದ್ಯಾ. ಅದಕ್ಕೆ
ಏನದು? ಏನು ಹೇಳಿ ಬ್ರದರ್, ಹೇಳಿ ಬ್ರದರ್, ಟೆಲ್ ಮೀ.
ಹೇಳ್ತೀನಿ ನರಸಿಂಹ, ಹೇಳ್ತೀನಿ ಹೇಳ್ತೀನಿ. ಒಂದು ಟೈಮಲ್ಲಿ ನಾನು ನೀನು ಒಂದು ವಿಚಾರವನ್ನು ಮಾತಾಡ್ತೀವಿ, ನೆನಪಿದ್ಯಾ? ಅದೇ ಆ ರಾಮಾಪುರದ ರಾಮಣ್ಣನ ಜಮೀನನ್ನ ವಶ ಮಾಡ್ಕೊಳ್ಳೋದು.
ಏನಂತ ಬ್ರದರ್? ಆ ರಾಮಣ್ಣ ಜಮೀನ್ ಕೊಡಕ್ಕೆ ಒಪ್ಲಿಲ್ಲ, ಒಪ್ಲಿಲ್ಲ.
ಯಾಕೊಪ್ಪಲ್ಲ? ಈ ಭಾಷಾ ಒಂದು ವಸ್ತುವಿನ ಮೇಲೆ ಕಣ್ಣಿಟ್ಟ ಅಂದ್ರೆ ಆ ವಸ್ತು ನನಗೆ ಸಿಗಲೇಬೇಕು. ಅವನು ಕೊಡಬೇಕು, ಅವನ ಅಪ್ಪನು ಕೊಡಬೇಕು. ಆದ್ರೆ ವಿಷಯ ಬೇರೆ ಇದೆ ನರಸಿಂಹ.
ವೆರಿ ಗುಡ್, ನಾ ಹೇಳ್ದಾಗೆ ಮಾಡಿದ್ರ.
ಯಾರು ನೀವೆಲ್ಲ? ಈ ಅಡವಿ ಮಧ್ಯೆ ನನ್ನ ಕೇಳ್ಕೊಂಡ್ ಬಂದಿದ್ದೀರಾ? ಯಾರು ನೀವೆಲ್ಲ ಅಂತ?
Cool down madam, cool down. ಹೇಳ್ತೀವಿ, ಚೆನ್ನಾಗಿ ಹೇಳ್ತೀವಿ. ಇವಾಗಲೇ ನಿಮ್ಗೆ ನಾವ್ಯಾರಂತ ಗೊತ್ತಾಗಿರ್ಬೇಕಲ್ವಾ? ಭಾಷಾ, ಭಗವಾನ್ ಭಾಷಾ.
ಅಂದಾಗೆ ನನ್ನ ನಾಮಧೇಯ ಕೂಡ ನರಸಿಂಹ, ಉಗ್ರ ನರಸಿಂಹ. ಕನ್ಫ್ಯೂಸ್ ಆಗ್ತಾ ಇದೆ ಅಲ್ವಾ? ಯಾರಪ್ಪ ಇವರು ನಮ್ಮನ್ನ ಗೊತ್ತು ಪರಿಚಯ ಇಲ್ಲದವರು ಇಲ್ಲಿವರೆಗೂ ಕರ್ಕೊಂಡು ತಂದಿದ್ದಾರಂತ? ಅದನ್ನ ಕೂಡ ನಾವು ಹೇಳ್ತೇವೆ ಬ್ರದರ್.
ಅಂದಾಗೆ ನಿಮ್ಮ ತಂದೆ ತಾಯಿ ಮಡಿದ ಮೇಲೆ ಆ ರಾಮಾಪುರದ ರಾಮಣ್ಣನ ಆಸ್ತಿಗೆ ಹೊಂದಿಕೊಂಡಂತೆ 10 ಎಕರೆ ಜಮೀನು ರಿಜಿಸ್ಟರ್ ಆಗಿರ್ಬೇಕಲ್ಲ ನಿಮ್ಮ ಹೆಸರಿಗೆ?
ಹೌದು, ಆಗಿದೆ. ಆದ್ರೆ ಅದಕ್ಕೇನೀಗ?
ಅದಕ್ಕೆ ನಿಮ್ಮನ್ನ ಇಲ್ಲೇ ಕರೆತಂದಿದ್ದು.
ನೋಡು, ಹತ್ರ ಮಾಡ್ದೆ ಈ ಬಾಂಡ್ ಪೇಪರ್ ಸಿಗ್ನೇಚರ್ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ
ಏನ್ ಮಾಡ್ತೀಯ ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ಮಹಾಭಾರತದಲ್ಲಿ ಅಭಿಮನ್ಯು ಕೌರವರ ಜೊತೆ ಹೇಗೆ ಹತನಾದನೋ ಅದೇ ತರ ನೀನು ನಮ್ಮ ಚಕ್ರವ್ಯೂಹದಲ್ಲಿ ಸಿಲುಕಿ ಸಿಲುಕಿ ನಮ್ಮ ಕಾಮಕ್ಕೆ ಬಲಿಯಾಗ್ಬಿಡ್ತೀಯ.
ಏ ಪಾಪಿಗಳ, ನಿಮ್ಮ ಅಶ್ವಿನಿ.
ಇಬ್ರು ಏನಂತ ಅನ್ಕೊಂಡಿದ್ದೀರಾ? ಓಹೋ, ದೊಡ್ಡ ದೇವ್ರು ಅಂತ ಅನ್ಕೊಂಡಿದ್ರ ಹೇಗೆ? ನೀವು ಮಾಡ್ಕೊಂಡು ಈ ಚಕ್ರ ಹೋಗಿ ಸಿಕ್ಕೊಂಡು ನಾನು ಸಾಯ್ತೀನ ಬದುಕ್ತೀನ ನನಗಂತೂ ಗೊತ್ತಿಲ್ಲ. ಬಟ್ ಈ ವಿಷಯ ಏನಾದ್ರೂ ಪೊಲೀಸ್ ಆಗಿರ್ತಕ್ಕಂಥ ನನ್ನ ಪ್ರಮೋದ್ ಮಾನಿ ವಿಷಯ ಗೊತ್ತಾಯ್ತು ಅನ್ಕೊಂಡ್ರೆ, ಆದ್ರೆ ನೀವಿಬ್ರು ಜೈಲಿನ ಅನ್ಸೋದ್ ಮಾತ್ರ ನಿಶ್ಚಿತ. ತಪ್ಸೋದ್ ಯಾರಿಗೂ ಸಾಧ್ಯನೇ ಇಲ್ಲ. ಅರ್ಥ ಆಗಿರ್ಬೇಕಲ್ವಾ?
ಏಯ್, ಜೈಲೂಟ ಮಾಡಿದವರಿಗೆ ಜೈಲಿನ ಭಯವೇನೆ? ಏ? ಆ ಜೈಲು ಕಂಬಿ ಎಣ್ಸೋದು ಆಮೇಲೆ ನೋಡ್ಕೊಳ್ಳೋಣ. ಮೊದ್ಲು ನಕಲ ಮಾಡ್ದೆ ಉಸಿರಾಡ್ದೆ ಈ ಬಾಂಡ್ ಪೇಪರ್ಗೆ ಈ ಪೆನ್ ಇಂದ ಸಿಗ್ನೇಚರ್ ಮಾಡು, ತಗೋ.
ಮಾಡಲು.
ನೋಡಿ ಮೇಡಮ್, ಈ ಬಾಂಡ್ ಪೇಪರ್ಗೆ ಸೈನ್ ಮಾಡ್ಕೊಡಿ. ನಿಮಗೆ ಬೇಕಾದ ಹಣನೂ ಸಿಗತ್ತೆ ಸಿಗತ್ತೆ. ಅದು ಅಲ್ಲದೆ ನಮ್ಮ ನರಸಿಂಹ ನಿಮಗೆ ತಾಳಿನೂ ಕಟ್ತಾನೆ. ಯೋಚನೆ ಮಾಡಿ ಮೇಡಮ್, ಯೋಚನೆ ಮಾಡಿ.
ನೋಡಿ, ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಂದು ಹಠ ಅಂದ್ರೆ ಹಠ. ಸೈನ್ ಮಾಡಲ್ಲ, ಮಾಡಲ್ಲ, ಮಾಡಲ್ಲ.
ಏ, ಏ, ನಿಂತ್ಕೊ. ನೀನ್ ಹೋಗ್ತೀನಿ ಅಂತ ಕಳ್ಸ್ಕೊಡಕ್ಕೆ ನಾವೇನಿಲ್ಲಿ ಡೊಮ್ಮರಾಟ ಆಡ್ಸೋರ? ಏ, ನೀನನ್ ಬೇಕು ಅಂತಾನೆ ಇಲ್ಲಿಗೆ ಕರ್ಕೊಂಡ್ ಬಂದಿರೋದು. ನೋಡು, ನೀನ್ ಸಿಗ್ನೇಚರ್ ಮಾಡ್ದೆ ಹೋದ್ರೆ ಬಲವಂತವಾಗಿ ಬಲಾತ್ಕಾರ ಮಾಡ್ಬೇಕಾಗತ್ತೆ.
ನೀವೇನಾದ್ರೂ ಮಾಡ್ಕೊಳ್ಳಿ, ನಾನು ಸೈನ್ ಮಾಡೋದೇ ಇಲ್ಲ.
ನರಸಿಂಹ, ಇವಳು ಮಾತಿಗೆ ಬಗೋಳ ಹಿಡಿಯ.
ಆ?
Cool down, cool down, cool down. ನಾವು ಅವಳ ಮೇಲೆ ರೇಪ್ ಮಾಡೋಕ್ ನಿಂತವ್ರಲ್ಲ. ನಮ್ಮ ಕೆಲಸ ಆಗಬೇಕು. ನಿಜ ಅಂಶ ಏನಂತ ಅವಳ ಹತ್ರ ಕೇಳಿ ತಿಳ್ಕೊ. ಹಾಗಾಡ್ಬೇಡ ನರಸಿಂಹ, ಇವತ್ತು ಟೈಮ್ ಚೆನ್ನಾಗಿಲ್ಲ, ಇನ್ನೊಂದಿನ ನೋಡ್ಕೊಳ್ಳೋಣ.
ಹೋಗ, ಏ ಹೋಗ, ನೋಡಿದೀನಿ ಹೋಗ.
ನೋಡ್ತೀನಿ.
ನೋಡ್ತೀನಿ, ಏ ನೋಡ್ತೀನಿ ಹೋಗ.
ಆ ಸರ್ಕಾರಕ್ಕೆ ಅಡ್ಡ ಬಂದಿದ್ಯಾ?
ಏನ್ ಮಾಡ್ಕೋತೀಯ ಮಾಡ್ಕೊ ಹೋಗಿ.
ಆಶಾ!
ಹೋಗ.